ನನಗೆ ಅಪ್ಪ ಅನ್ನೋ ಕಾನ್ಸೆಪ್ಟೇ ಒಂಥರ ಅದೊಂದು ಹೆಂಗೆ ಗೊತ್ತ್ರಿ, ಒಂದು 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 ಇಂಜೆಕ್ಷನ್ ಇದ್ದಂಗೆ, ಒಂದು ಕಹಿಯಾಗಿರುವಂಥ ಟ್ಯಾಬ್ಲೆಟ್ ಇದ್ದಂಗೆ.
ಹ್ಮ್.
ಅದು ಯಾವತ್ತೂ ನಮಗೆ ಇಷ್ಟ ಆಗಂಗಿಲ್ಲ, ಖರೆ ಅದಿಲ್ಲ ಅಂದರೆ ನಾವು ಬದುಕಂಗಿಲ್ಲ. ನಾನು ಇದಕ್ಕಿಂತ ಮುಂಚೆನೂ ನಿಮ್ಮಪ್ಪ ಅಂತ ಹೇಳ್ಕೊಂಡಿಲ್ಲ, ಇನ್ನು ಮುಂದೆ ಹೇಳ್ಕೊಳಂಗಿಲ್ಲ. ನನ್ನ ಓನ್ ಐಡೆಂಟಿಟಿನೇ ನನಗೆ ಇಂಪಾರ್ಟೆಂಟ್ ಅಂತ ನಮ್ಮ ಅಪ್ಪ ಹೇಳಿದರು.
ಅಬ್ಬಾ!
ಹಾಂ, ಇದು ನನಗೆ ಇಷ್ಟ ಆಯ್ತು. ಭಾಳಷ್ಟು ಜನ ನನಗೆ ಕಾಡಿಸ್ತಿರ್ತಾರೆ ನಮ್ಮ ಫ್ರೆಂಡ್ಸ್, ಈ ಸಿನಿಮಾದಲ್ಲಿ ಯಾರು ಸತ್ರು, ಕೊನೆಗೆ ಯಾರೋ ಒಬ್ರು ಸತ್ತಿರ್ತಾರೆ, ಏನೋ ಒಂದು ಆಗ್ತೈತಿ, ಒಟ್ಟು ಟ್ರಾಜಿಡಿ.
ಅಯ್ಯೋ!
ಅವ್ರ ಕಣ್ಣೊಳಗೆ ನೀರು ಬಂದಾಗ ಅವ್ರು ಏನದನ್ನ ಅರ್ಥ ಮಾಡ್ಕೋತಾರಲ್ಲ, ಅಷ್ಟು ಮುಖದೊಳಗೆ ನಗು ಬಂದಾಗ ಅರ್ಥ ಮಾಡ್ಕೊಳಂಗಿಲ್ಲ ರೀ.
ನಮಗೆ ಗೊತ್ತಿರೋ ಹಾಗೆ ನೀವು ಪ್ರೊಫೆಷ್ನಲ್ ಆಗಿ ಮೊದಲು ಮಾಡಿದ ವಿಡಿಯೋ ಆರ್ ಸಿ ಬಿ ಬಗ್ಗೆ. ಸೊ ಕ್ರಿಕೆಟ್ ಅಂದರೆ ಇಷ್ಟನಾ ಆ್ಯಂಡ್ ಆರ್ ಸಿ ಬಿ ಬಗ್ಗೆ ನೀವು ಮಾಡಿದ ವಿಡಿಯೋಗೆ ರೆಸ್ಪಾನ್ಸ್ ಹೇಗಿತ್ತು?
ನನ್ನ ಕ್ರಿಕೆಟ್ ಅಂದ್ರೆ ಮೊದಲು ಭಾಳ ಇಷ್ಟ ರೀ ಮೇಡಮ್. ಅಂದ್ರೆ ನಾನು ಟೆಂತ್ಗಿಂತ ಬಿಫೋರ್ ಒಂದು ಒಂದು ರೀತಿ ಒಳಗೆ ಕ್ರಿಕೆಟ್ ಅಂದ್ರೆ ಹುಚ್ಚು.
ಹ್ಮ್. ಹ್ಮ್. ಓ
ಹಾಂ, ನನಗೆ ರಾಹುಲ್ ದ್ರಾವಿಡ್ ಅಂದ್ರೆ ಭಾಳ ಆ ಟೈಮಿಗೆ, ಅಂದರೆ ಆ ಟೈಮಿಗೆ ಅವರೇ ಸೂಪರ್ ಸ್ಟಾರ್.
ವಾವ್! ಹಾಂ. ಎಸ್ ಎಸ್. ಹಾಂ.
ಅದಾದ್ಮೇಲೆ ಫಾರಿನ್ ಪ್ಲೇಯರ್ ಅಂದ್ರೆ Matthew Hayden. Matthew Hayden batting ಬಂತು ಅಂದ್ರೆ ನಾನು ಕುಂತು ನೋಡಿ, ಹಾಂ ಹ್ಞೂ ಹ್ಞೂ ಯಾಕಂದ್ರೆ ಓಪನಿಂಗ್ ಗಿಲ್ಕ್ರಿಸ್ಟ ಮ್ಯಾಥ್ಯೂ ಹೆಡನ್ ಬರ್ತಿದ್ರು, ಅದೊಂಥರ ಮಜಾನೇ ಬೇರೆ.
ಹ್ಞೂ. ಅಲ್ಲಾಡ್ತಿರ್ಲಿಲ್ಲ ಟಿ ವಿ ಮುಂದೆ. ಹೌದು. ಹಾಂ.
ಅದಾದಮೇಲೆ ಟೆಂತ್ ಮುಗಿದ್ಮೇಲೆ ಈ ಆ್ಯಕ್ಟ್, ಈ ಕವಿತೆ, ಕವನ, ಪ್ರವಚನದ ಮೈಂಡ್ಸೆಟ್ಟಿಗೆ ಹೋಗ್ಬಿಟ್ನೆಲ್ಲ, ಸಣ್ಣಂಗೆ ಕ್ರಿಕೆಟಿಂದ ದೂರ ಆಯಿತು.
ಹ್ಮ್. ಓಕೆ. ಓಕೆ.
ಈ I P L ಟೈಮಲ್ಲಿ ಮಾತ್ರ ನಾನು ಜಾಸ್ತಿ ಕ್ರಿಕೆಟ್ ನೋಡ್ತೀನಿ ರೀ, ಅದ್ರ ಮ್ಯಾಚ್ಗಳು ನೋಡ್ತಿರ್ತೀನಿ.
ಹ್ಮ್. ಹ್ಮ್.
ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬಂತಲ್ಲ ಅದನ್ನ ನೋಡ್ತೀನಿ.
ಹ್ಮ್.
ಆದರೆ ರೆಗ್ಯುಲರ್ ಕ್ರಿಕೆಟ್ ಹಾಂ ನೋಡಲ್ಲ.
ನೋಡಲ್ಲ ಅಷ್ಟು ಅಂತ.
ಅಂದರೆ ಈ ಹೊಸ ಕ್ರಿಕೆಟ್ ಪ್ಲೇಯರ್ಸ್ ಹೆಸರು ಅಷ್ಟು ಮಂದಿ ಅಷ್ಟು ಜನರದ್ದು ಗೊತ್ತಿಲ್ಲ ನನಗೀಗ.
ಹ್ಮ್. ಓಕೆ.
ಆದ್ರೆ ಒಂದು ಅದೊಂದು ಐತಲ್ರಿ, R C B cup win ಆಗ್ಬೇಕು ಅಂತೇಳಿ.
ಈ ಸಲ ಕಪ್ ನಮ್ಮದು.
ಹಾಂ ಹಾಂ ಅದಕ್ಕಂತೂ ನಮ್ದು ಯಾವತ್ತೂ ನಾವು ಅದರ ಸಪೋರ್ಟಿವೆ.
ಸೊ ಅದಕ್ಕೋಸ್ಕರ ನೀವು ಆರ್ ಸಿ ಬಿ ಬಗ್ಗೆ ವಿಡಿಯೋ ಮಾಡಿದ್ದಾ?
ಹಾಂ, ನನಗೆ ನನಗೆ ಭಾಳ ಜನ ರಿಕ್ವೆಸ್ಟ್ ಮಾಡ್ತಾರೆ ಆರ್ ಸಿ ಬಿಗೆ ವಿಡಿಯೋ ಮಾಡಿರಿ ಅಂತೇಳಿ.
ಹಾಂ.
ನಾ ಅಂತಿದ್ದೆ, ಏನಪ್ಪ ಇವತ್ತೊಂದು ವಿಡಿಯೋ ಮಾಡಬೇಕು, ರೆಡಿ ಮಾಡಿ ಇಟ್ಟಿರ್ತಿದ್ದೆ ರೀ, ಇದು ನಾಳೆ ವಿನ್ ಆಗ್ತಾರ ಅಪ್ಲೋಡ್ ಮಾಡಿಬಿಡ್ಬೇಕು, ಸೋತ ಬಿಡೋರು
ಹಾಂ. ಓ
ನೆಕ್ಸ್ಟ್ ಮಾಡಂತೇಳಿ ಹಿಂಗೆ ಹೋಗ್ತಿದ್ವು ಎಲ್ಲ ವಿಡಿಯೋಗಳು. ಆದ್ರೆ ಗೆಲ್ಲಿ ಸೋಲಿ ಅದೊಂಥರ ಮಜಾನೇ ಮಜಾ ರೀ ಒಂಥರ.
ವಾವ್!
ಹಾಂ,
ಯಾರು ನಿಮ್ಮ ಫೇವ್ರೆಟ್ ಇವಾಗ ಆರ್ ಸಿ ಬಿನಲ್ಲಿ ಯಾರು favourite player?
All time Virat Kohli.
Virat ಕೊಹ್ಲಿನೇನಾ?
ನನಗೆ ಮೊದಲು ಗೇಲ್ದು ಬ್ಯಾಟಿಂಗ್ ನೋಡ್ಬೇಕಂದ್ರೆ ಭಾಳ ಇಷ್ಟ ರೀ. ಕ್ರಿಸ್ ಗೇಲ್ ಬ್ಯಾಟಿಂಗ್, ಅವ್ರು ಕ್ರಿಸ್ ಗೇಲ್ ವಿಕೆಟ್ ಆಯಿತು ಅಂತಂದ್ರೆ ನೀವು ನೋಡ್ರಿ ನಾನು ನಡಿತೀನಿ.
ಅಯ್ಯಯ್ಯೋ! ವಾವ್! ಆಫ್ ಮಾಡ್ಬಿಡ್ತಿದ್ರ? ಯಾರನ್ನಾದ್ರೂ ಮೀಟ್ ಮಾಡೋ ಚಾನ್ಸ್ ಸಿಕ್ಕಿದೆಯಾ ಸರ್ ನಿಮಗೆ? Players, R C B players ಅಥವಾ cricket, Indian cricket team players?
ಇಲ್ಲ ರೀ ಆ ಥರದ್ದು.
ಸಿಕ್ಕಿಲ್ಲ.
ಹಾಂ, ಮೊನ್ನೆ ವುಮನ್ಸ್ದು cricket R C B match ಇದ್ದಾಗ ಕರೆದಿದ್ರು.
ಹ್ಞೂ ಹ್ಞೂ.
ಆ್ಯಕ್ಚುಲಿ ನಾನು ಅಲ್ಲಿ ಊರಾಗಿದ್ದಕ್ಕೆ ಬರೋಕ್ಕಾಗಲಿಲ್ಲ.
ಓ
ಅಟ್ಲೀಸ್ಟ್ ವುಮನ್ಸ್ ಕ್ರಿಕೆಟ್ ಟೀಮ್ನಾದ್ರೂ ಮೀಟ್ ಆಗ್ತಿದ್ದೆ.
ನೋಡಿ, ಕಪ್ ಗೆದ್ದಿದ್ದಾರೆ
ಹ್ಞೂ, ಗೆದ್ದರು ಆ ಟೈಮ್ಗೆ.
ಅಲ್ವಾ? ಓಕೆ, ಸೊ ಹಾಗಾಗಿ ಆರ್ ಸಿ ಬಿ ಮೇಲೆ ವಿಡಿಯೋ ಮಾಡಿದ್ದು. ಕ್ರಿಕೆಟ್ ಇಷ್ಟ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಅಂದರೆ ಈ ಸಿನಿಮಾ ಆಸಕ್ತಿ ಜಾಸ್ತಿ ಇರೋದ್ರಿಂದ ಯಾವುದನ್ನು ಇಷ್ಟ ನಾನು ಪ್ರೊಫೆಷನ್ ತೊಗೋತಿದ್ದೆ ಅದ್ರ ಬಗ್ಗೆ ಸ್ಟಡಿ ಜಾಸ್ತಿ ಅಂತೇಳಿ.
ಕರೆಕ್ಟ್, ಜಾಸ್ತಿ. ಓಕೆ. ಹ್ಞೂ. ಭೂಮಿಕಾ ದೇಶಪಾಂಡೆ, ವನು ಪಾಟೀಲ್, ಪ್ರಿಯಾ ಸವದಿ, ಖುಷಿ ಬೆಳಗಾವಿ ನಿಮ್ಮ ನಿಮ್ಮ ಜೊತೆ ನಾಯಕಿಯರಾಗಿ ಕಾಣಿಸ್ಕೊಂಡಿದ್ದಾರೆ. ಅದರಲ್ಲಿ ಹಿಟ್ ಪೇರ್ ನಿಮ್ಮದು ಹಾಗೆ ಭೂಮಿಕಾ ಅವ್ರದ್ದು.
ಹ್ಞೂ,
ಸೊ ನಿಮ್ಮ ಎಲ್ಲ ಕೋ ಸ್ಟಾರ್ಸ್ ಬಗ್ಗೆ ಏನು ಹೇಳ್ತೀರಾ ಈ ನಟಿಯರ ಬಗ್ಗೆ?
ಭಾಳ ಅಂದ್ರೆ ಹೆಂಗೆ ಗೊತ್ತೀರಿ ಮೇಡಮ್, ನನಗೆ ಈ ಹೀರೋಯಿನ್ಸ್ ಅಂದ್ರೆ ಆ ಉತ್ತರ ಕರ್ನಾಟಕದ ಭಾಗದಂದ್ರೆ ಇದನ್ನು ಒಪ್ಕೊಂಡು ಮಾಡ್ತೀವಿ ಅಂತ ಬರೋದೈತಲ್ಲ, ಅದೇ ಭಾಳ ದೊಡ್ಡದು.
ಹ್ಞೂ ಓಕೆ.
ಬಂದು ಆ್ಯಕ್ಟ್ ಮಾಡಿ ಅಂದ್ರೆ ಈ ಫ್ಯಾಮಿಲಿ ಒಳಗೆ ಸಪೋರ್ಟ್, ಇಲ್ಲಿ ಇಲ್ಲಿ ಹಂಗೆ ಸಿನಿಮಾ ಇಂಡಸ್ಟ್ರಿ ನೋಡ್ಯಾರಲ್ಲ ಎಲ್ಲ ಜನ, ಹಂಗೆ ಅಲ್ಲಿ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡಿರೋದು ಬರೀ ನಾಟಕ ರಂಗನ ಮಾತ್ರ.
ಹ್ಞೂ
ಆದ್ರೆ ಒಪ್ಪಿ ಅವ್ರ ಮನೆಯೊಳಗೆ ಕಳಿಸ್ತಾರಲ್ಲ, ಅದು ಭಾಳ ದೊಡ್ಡದು.
ಹ್ಞೂ
ಅದ್ಮ ಅದಾದ್ಮೇಲೆ ಭಾಳಷ್ಟು ಜನ ನಾವು ಶುರು ಮಾಡಿದ ಸ್ಟಾರ್ಟಿಂಗ್ ಟೈಮ್ ಒಳಗೆ ನಾವು ಏನು ಮಾಡ್ತೀವಿ, ಈಗ ಒಂದಿಷ್ಟು ಸಿನಿಮಾಗಳು ಇದಾವೆ, ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಒಂದು ಉದಾಹರಣೆಗಳಿಗೆ ಯಾರನ್ನ ಕರೆದ್ರೆ ಅವ್ರು ಒಂದಿಷ್ಟು ರೆಫರೆನ್ಸ್ ನೋಡ್ಕೊಂಡು ಬರ್ತಾರೆ.
ಹ್ಞೂ
ಸ್ಟಾರ್ಟಿಂಗ್ ಬಂದ್ರೆ ಗೊತ್ತರೆ ಅಂದರೆ ಏನು ಮಾಡ್ತೀವಿ ಅಂತಲೂ ಗೊತ್ತಿರಲಿಲ್ಲ. ಪ್ರಿಯಾ ಸೌದಿ ಆಗಿರ್ಬೋದು, ಭೂಮಿಕಾ ಅವರಾಗಿರ್ಬೋದು, ಇವ್ರು ನನಗೊಂಥರ ಅವ್ರು ಯಾವತ್ತೂ ನಾನು grateful ಆಗಿರ್ತೀನಿ.
ಹ್ಞೂ ವಾವ್ ಸರ್, ಹಾಗೆ ನಿಮ್ಮ ಶಾರ್ಟ್ ಫಿಲಮ್ಗಳಲ್ಲಿ ಮೇಲ್ ಆ್ಯಕ್ಟರ್ಸ್ ಕೂಡ ಇದ್ದಾರೆ.
ಹಾಂ
ಆ್ಯಂಡ್ ನೀವು ಹೇಳ್ದಾಗೇನೆ ನಾನ್ ಆ್ಯಕ್ಟರ್ಸ್ಗಳನ್ನ ನೀವು ಎಷ್ಟೊಂದು ಜನನ ತೊಗೊಂಡು ಸಿನಿಮಾ ಮಾಡಿದ್ದೀರಾ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಆ್ಯಕ್ಟಿಂಗ್ ಕಲಿಸಿ ಆ ಒಂದು ಪ್ರೊಸೆಸ್ ಕಷ್ಟನ ಅದು ಹೇಗೆ, ಅದು ಹೇಗೆ ಅನ್ಸುತ್ತೆ?
ಅವ್ರು ನಾನ್ ಆರ್ಟಿಸ್ಟು ಆದ್ರೂ ಮೇಡಮ್ ನನ್ನ ಫ್ರೆಂಡ್ಸ್ ಇರ್ತಾರಲ್ಲ, ಅಂದ್ರೆ ನಾವು ಹೆಂಗೆ ಮಾಡಿಬಿಟ್ಟಿರ್ತೀವಿ, ಕತಿ ಬಂದ ದಿನದಿಂದನೇ ನಾನು ಫಿಕ್ಸ್ ಆಗಿಬಿಟ್ಟಿರ್ತೀನಿ ಇವ್ರನ್ನೇ ಮಾಡಿಸ್ಬೇಕು ಅಂತ.
ಹ್ಞೂ ಓಕೆ.
ಶೂಟಿಂಗ್ ಸ್ಪಾಟಿಗೆ ಬಂದು ಅವ್ರಿಗೆ ಹೇಳ್ಕೊಡೋದೇನು ಜಾಸ್ತಿ ಇರಂಗಿಲ್ಲ.
ಹ್ಞೂ
ನಾನು ಏನು ಮಾಡ್ಬಿಡ್ತೀನಿ, ಕತಿ ಬಂತು ಇವ್ರನ್ನೇ ಫಿಕ್ಸ್ ಮಾಡ್ತೀನಿ ಅಂದಾಗ ಅವ್ರಿಗೆ ಶುರು ಮಾಡಿಬಿಟ್ಟಿರ್ತೀನಿ ಅವಾಗಿಂದ ನಾನು.
ಹ್ಞೂ ಹ್ಞೂ ಹ್ಞೂ
ಏ ನಾಳೆ ನಿಂದಿರುತ್ತಾ, ನೀ ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು, ಏನು ಮಾಡಿದ್ದೀನಲ್ಲ ಮಾಡಿಲ್ಲ, ಕ್ಯಾನ್ಸಲ್ ಮಾಡ್ತೀನಿ ನೋಡಿ, ನೀನು ತೆಗೆದು ಬಿಡ್ತೀನಿ, ಹೀಗೆಲ್ಲ ಹೇಳಿ ಏನೇನೋ ಮಾಡಿ ಅವ್ರನ್ನ ಒಂದು ಲೆವೆಲಿಗೆ ತಂದಿರ್ತೀನಿ.
ಅಯ್ಯೋ,
ಈಗ ಎಲ್ಲರೂ ಹೆಂಗಾಗ್ಬಿಟ್ಟಾರಂದ್ರೆ ಒಂಥರ ಒಬ್ರಿಗೊಬ್ರು ಕಾಂಪಿಟೇಷ್ ಕಾಂಪಿಟೇಷನ್ ಬಿದ್ದವ್ರ ಥರ ಆ್ಯಕ್ಟ್ ಮಾಡ್ತಾರೆ, ಒಬ್ರಿಗಿಂತ ಒಬ್ರು ಬೆಸ್ಟ್ ಆ್ಯಕ್ಟರ್.
ವಾವ್.
ಮತ್ತು ನಮ್ಮ ತಂದೆ ತಂದೆ ಕ್ಯಾರೆಕ್ಟರ್ ಅದು ಮಾಡೋ ರಾಯಪ್ಪ ಸಾತಾನೆ ಆಗಿರ್ಬೋದು, ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡೋರು ಎಲ್ಲರೂ ಆಗಿರ್ಬೋದು, ಭಾಳ ಸಪೋರ್ಟಿವ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೆಂಗಂದ್ರೆ ನಮ್ದು ಹೆಂಗಿರುತ್ತೆ, ನಾನು ಹೆಂಗೆ ಹೇಳ್ಬಿಟ್ಟಿರ್ತೀನಿ ಅಂದ್ರೆ, ನಿಮ್ಮದು ಶೂಟ್ ಇದ್ದಾಗ ಅಷ್ಟೇ ಬಂದು ಹೋಗ್ರಲ್ಲಪ್ಪ, ಬೆಳಗಿನ ಸಾಯಂಕಾಲ ಮಟ್ಟ ಇರಲೇಬೇಕು, ಯಾವಾಗ ಕರಿತೀನಿ ಗೊತ್ತಿಲ್ಲ, ಕೆಲಸ ಬಿಟ್ಟು ಇಲ್ಲಿ ಪೇ ನಮ್ಮಂಥ ಪೇಮೆಂಟ್ ಗಿಮೆಂಟ್ ಏನಿಲ್ಲ ರೀ ಮೇಡಮ್, ಎಲ್ಲರೂ ಬರೋದು ಪ್ರೀತಿ ವಿಶ್ವಾಸಕ್ಕೇ, ಬಂದು ನಿಂತು ಮಾಡಿಕೊಡ್ತಾರಲ್ಲ, ಅದು ಭಾಳ ದೊಡ್ಡದು.
ಹ್ಞೂ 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 ಮುಂಚೆ ಯಾವ್ದಾದ್ರು ಬೈದಿದ್ದುಂಟ ಸರ್ ಯಾರಿಗಾದ್ರೂ ಏನಾದರೂ ತಪ್ಪು ಮಾಡಿದಾಗ ಅಥವಾ ಸೈಕಲ್ ಹೊಡೆದಾಗ ಡೈಲಾಗ್ ಹೇಳುವಾಗೆಲ್ಲ?
ಹಾಂ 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 ನನಗೆ ಅದೊಂದು ಕಂಟ್ರೋಲ್ ಆಗಲ್ಲ ರೀ, ನಾ ಇವತ್ತಿಗೂ ಭಾಳ ಬೈತೀನಿ. ಹಾಂ ಹಾಂ ಹಾಂ
ಓ, ಕೋಪ ಬೇಗ ಬರುತ್ತೆ. ಓ, ಸೊ ಫ್ರೆಂಡ್ಸ್ ಅಂತ ನಿಮ್ಮನ್ನು ಕ್ಷಮಿಸ್ಬಿಟ್ಟಿದ್ದಾರೆ.
ಹಾಂ ಫ್ರೆಂಡ್ ಹಾಂ ಫ್ರೆಂಡ್ಸ್ ಇರೋದ್ರಿಂದ ಹಾಂ ಅವ್ರಿಗೆ ಕ್ಷಮಿಸ್ತಾರೆ, ಮತ್ತು ಅವ್ರಿಗೂ ಒಂಥರ ಡಿಫ್ರೆನ್ಸ್ ಏನು ಅನ್ಸಂಗಿಲ್ಲ. ಹೀರೋಯಿನ್ ಹೀರೋಯಿನ್ ಬಂದಾಗ ಬೈದಿ ಅಂದ್ರೆ ಆಮೇಲೆ ಕ್ಲಾಸ್ ತೊಗೋತಾರೆ ಅವರು ಶೂಟಿಂಗ್ ಮುಗಿದ್ಮೇಲೆ.
ಅಯ್ಯೋ.
ಅಂದರೆ ಲಘು ಮುಗಿಬೇಕು ಅನ್ನೋದು ಅಷ್ಟೇ ರೀ. ಅಂದರೆ ಅದ್ರ ಅದರ ಉದ್ದೇಶ ಅಂತೇನು ಇರಂಗಿಲ್ಲ, ಏನೇನೋ ಅದೊಂಚೂರು ಕಂಟ್ರೋಲ್ ಮಾಡ್ಬೇಕು. ನಾನು ಭಾಳ ಸಲ ಅನ್ಕೊಂಡಿನಿ ಆ ಒಂದು ವಿಷಯದೊಳಗೆ ಭಾಳ ಕಂಟ್ರೋಲ್ ಮಾಡ್ಬೇಕಂತ, ಕಂಟ್ರೋಲ್ ಆಗಂಗಿಲ್ಲ ಅದು.
ಹ್ಞೂ ಆಗಂಗಿಲ್ಲ ಅದು. ಸೊ ಚಿಕ್ಕ ವಯಸ್ಸಿಂದಾನು ತುಂಬಾನೇ ಕೋಪನ ಅಥವಾ ಇವಾಗ ಇವಾಗನ ಅದು?
ಯಾಕಂದ್ರೆ ಹತ್ತು ಹಾಂ ಒಂದು ಸ್ವಲ್ಪ ಮೊದಲಿಂದನೂ ಹಂಗೆ ರೀ.
ಮೊದಲಿಂದನ.
ಹಾಂ ಒಂಚೂರು ಅದು ಏನು ಆಗಬೇಕು ಅದು ಆಗಲಿಲ್ಲ ಅಂತಂದ್ರೆ ಬೇಗ ರೈಸ್ ಆಗಿಬಿಡ್ತೀನಿ.
ಹ್ಞೂ ಅಬ್ಬಬ್ಬ.
ಆದ್ರೆ ಒಂದು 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 ಹತ್ತು ಜನ ಹನ್ನೆರಡು ಜನ ಇಟ್ಕೊಂಡು ಒಂದು ಮಾಡ್ಬೇಕಂದ್ರೆ ಸ್ವಲ್ಪ ಅದು ಒಂದೊಂದು ಸಲ ಹೆಂಗೆ ಅನ್ಸುತ್ತೆ ಅದು ಬೆಸ್ಟ್, ಯಾಕಂದ್ರೆ ಎಲ್ಲರೂ ಸೈಲೆಂಟ್ ಇರ್ತಾರೆ.
ಹ್ಞೂ
ಒಂದು ಸಲ ಅದು ವರ್ಸ್ಟ್, ಒಂದು ಸಲ ಹೆಂಗಾಗ್ಬಿಡ್ತೈತಿ ನನಗೆ ಆಮೇಲೆ ಬೇಜಾರಾಗ್ಬಿಡುತ್ತೆ, ಏ ಹಿಂಗೆ ಅನ್ಬಾರ್ದಾಗಿತ್ತಲ್ಲ, ಹಿಂಗೆ ಅಂದ ಏನು ಮಾಡಕ್ಕೆ ಬರುತ್ತೆ ರೀ.
ಹ್ಞೂ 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 ಸೊ ಆ ಪ್ರೆಷರು, ಟೆನ್ಷನ್ನು ಇದೆಲ್ಲ ಕೋಪದ ರೀತಿ ಬರುತ್ತೆ, ಪರವಾಗಿಲ್ಲ, ನಡೆಯುತ್ತೆ ಅದು ಫ್ರೆಂಡ್ಸ್ ಅಂದ್ರೆ.
ಇವರು ಹಾಂ ಎಷ್ಟೋ ಜನ ದೊಡ್ಡ ದೊಡ್ಡ ನಿರ್ದೇಶಕರು ಚ ಹೊಡೆದು ಹೇಳ್ತಿದ್ರಂತ, ಹಿಂಗೆ ನೀನು ಆ್ಯಕ್ಟ್ ಮಾಡಬೇಕು ಅಂತೇಳಿ.
ಹ್ಮ್
ನಾವು ಅಷ್ಟಂತರೂ ಈಗ ಲಿಬರ್ಟಿ ಇಲ್ಲ, ಟೀಚರ್ಗಳಿಗೆ ಹೊಡೆಯೋದಕ್ಕೆ ಲಿಬರ್ಟಿ ಇಲ್ಲ.
ಸಿಗ್ ಮಕ್ಕಳಿಗೆ ಹೊಡೆಯೋಂಗಿಲ್ಲ ಇವಾಗ.
ಈಗ ಬಂದು ಅಟ್ಲೀಸ್ಟ್ ಗದರ್ಬೇಕಾಗತ್ತ, ಇಲ್ಲ ಅಂತಂದ್ರೆ ಮಕ್ಕಳು ಸುಮ್ಕೊಂಡ್ರಂಗಿಲ್ಲ ಕ್ಲಾಸ್ನಾಗ.
ಸೊ ನಿಮ್ಗೆ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋರೆಲ್ಲ ಮಕ್ಳಿದ್ದಂಗೆ ಅಂತ ಹೇಳ್ತಾ ಇದ್ದೀರಾ ನೀವು. ಸೊ ಮಕ್ಳಿಗೆ ಒಂಚೂರು ಬೈದ್ರೆ ನಡೆಯುತ್ತೆ. ನೈಸ್. ಓಕೆ ಸರ್, ಸ್ನೇಹನ ಪ್ರೀತಿನ ಮತ್ತು ನಿನಗೆ ಅರ್ಪಣೆ, ಇದೆರಡು ತುಂಬ ಯಶಸ್ವಿಯಾದಂಥ ಒಂದು ಶಾರ್ಟ್ ಫಿಲಮ್ಗಳು, ಇವುಗಳ ಬಗ್ಗೆ ಹೇಳಿ. ಆ್ಯಂಡ್ ಬೇರೆ ಬೇರೆ ಜಾನರಿನ ಶಾರ್ಟ್ ಫಿಲಮ್ಗಳಿವು, ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹ್ಞೂ ನಿನಗೆ ಅರ್ಪಣೆ ಪರ್ಟಿಕ್ಯುಲರ್ಲಿ ನಮ್ಮ ಇಂಡಿಯನ್ ಕಲ್ಚರ್ ಬಗ್ಗೆ ಮಾಡಿದ್ರಿ ಪ್ಲಾನ. ಅಂದ್ರೆ ಭಾಳ ಮಂದಿ ಅನ್ಕೊಂಡ್ರೆ ನಿನಗೆ ಅರ್ಪಣೆ ಅಂದ್ರೆ ಲವ್ ಸ್ಟೋರಿ ಇರ್ಬೋದು ಏನೋ ಅಂತ.
ಹ್ಞೂ
ನಿನಗೆ ಅರ್ಪಣೆ ಭಾರತ ಮಾತೆಗೆ ಅರ್ಪಣೆ ಅನ್ನೋ ಥರ ಅನ್ನೋ ಥರದ್ದು ಒಂದು ಕಾನ್ಸೆಪ್ಟ್ ಅದು. ಅಂದ್ರೆ ಒಂದಿಷ್ಟು ರೀಲ್ಸ್ ಮಾಡಿದ್ದೆ ರೀ, ಅಂದ್ರೆ ಟಿಕ್ ಟಾಕ್ ಟೈಮ್ನಾಗ ಮಾಡಿದ್ದೆ ನಾನು ಒಂದಿಷ್ಟು ಓದಿದ್ದು ಅದೆಲ್ಲ. ಈ ಹನುಮಾನ್ ಚಾಲೀಸದೊಳಗೆ ಬರುವಂಥ ಲೈನ್ ಇಟ್ಕೊಂಡು ಯಾವ ರೀತಿ ಒಂದು ಶ್ಲೋಕಗಳೊಳಗೆ ಸೈನ್ಸ್ ಇಟ್ಟಿದ್ರು ನಮ್ಮವರು ಅಂತ.
ಹ್ಞೂ
ಯುಗ ಸಹಸ್ರ ಯೋಜನ ಪರಬಾನು ಲಿಲಿಯೋ ತಾಹಿ ಮಧುರ ಫಲಜಾನು ಅಂತೇಳಿ ಒಂದು ಲೈನ್ ಬರುತ್ತೆ. ಅಂದ್ರೆ ಯುಗ ಸಹಸ್ರ ಯೋಜನೆ ದೂರದೊಳಗೆ ಬಾನು ಸೂರ್ಯ ಅದಾನ, ಅದನ್ನು ಒಂದು ಹಣ್ಣು ಅಂತ ತಿಳ್ಕೊಂಡು ಹನುಮಾನ್ ಜಿಗಿತಾನ ಅಂತೇಳಿ. ಯುಗ ಸಹಸ್ರ ಯೋಜನೆ ಅಂದ್ರೆ ಒಂದು ಡಿಸ್ಟೆನ್ಸ್ ಬರುತ್ತೆ. ಆ ಡಿಸ್ಟೆನ್ಸ್ ಇವತ್ತಿಗೆ ನಾಸಾದವರು ಇನ್ ಭೂಮಿಗೂ ಮತ್ತು ಸೂರ್ಯಂಗಿರೋ ಡಿಸ್ಟೆನ್ಸ್ ನೀವು ಅಳದ್ರಿ ಅಂತಂದ್ರೆ ಸೇಮ್ ಡಿಸ್ಟೆನ್ಸ್ ಸಿಗುತ್ತೆ. ಇದನ್ನು ಆವಾಗಲೇ ಹೇಳಿದರು ಅನ್ನೋ ಥರದ್ದು ಈ ಥರದ ವಿಷಯಗಳನ್ನ. ಅಂದ್ರೆ ಒಬ್ಬಳು ಇಂಡಿಯನ್ ಕಲ್ಚರ್ ಬಗ್ಗೆನೇ ಇಷ್ಟ ಇಲ್ಲದಿರುವಂಥ ಮಾಡರ್ನ್ ಹುಡುಗಿಗೆ ಒಬ್ಬ ಇಂಡಿಯನ್ ಕಲ್ಚರ್ನ ಭಾಳ ಫಾಲೋ ಮಾಡುವಂಥ ಒಬ್ಬ ಹುಡುಗ ಹೇಳ್ಕೊಡುವಂಥ ಹಾಂ ಸ್ಟೋರಿ ಇದು.
ಸ್ಟೋರಿ ಅದು. ಹ್ಞೂ
ಇದರದ್ದು ಭಾಳಷ್ಟು ವಿಷಯಗಳನ್ನ ಅದ್ರಾಗ ಹೇಳ್ಕೊಂತ ಹೋಗಿದ್ರಿ. ಪ್ರೀತಿ ಅಂದ್ರೆ ನಾನು ಇಷ್ಟಪಡ್ತಾ ಇದ್ದೀನಿ, ನೀನು ಪಡಲ್ವಾ, ಅವ್ನು ನನಗೆ ಮೋಸ ಮಾಡಿ ಹಿಂಗಲ್ಲ. ಹೆಂಗಂದ್ರೆ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಇಷ್ಟಪಡ್ತಿದ್ಲು, ದೇವ್ರನ್ನ ಇಷ್ಟಪಡ್ತಿದ್ಲು. ಅಲ್ಟಿಮೇಟ್ಲಿ ಗೊತ್ತಿತ್ತು ಸಿಗಂಗಿಲ್ಲ.
ಹ್ಞೂ
ನಾನು ಹೋಗಿ ನನ್ನ ಸತ್ತು ನನ್ನ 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 ಆತ್ಮ ಹೋಗಿ ಅವ್ರ ಹತ್ರ ಸೇರ್ಬೋದು ಹೊರತು ನಾನಂತೂ ಅವ್ರನ್ನ ಸೇರಕ್ಕೆ ಸಾಧ್ಯ ಇಲ್ಲ. ಆದರೂ ಇಷ್ಟಪಡ್ತಿದ್ರು.
ಹ್ಞೂ
ಅದಲ್ಲ ಪ್ರೀತಿ. ಹಿಂಗೆ ಹಿಂಗೆ ಉದಾಹರಣೆಗಳು ಕೊಟ್ಕೊಂಡು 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 ಹೋಗಿದ್ರಿ. ಯಾವ್ದು ಪ್ರೀತಿ? ಸಾವಿತ್ರಿ ಸತ್ಯವಾನ್ ಬೇಕಂತ ದೇವ್ರ ಜೊತೆನೇ ಜಗಳಕ್ಕೆ ನಿಲ್ತಾಳೆ, ಅಂದ್ರೆ ಯಮನ್ ಜೊತೆನೇ ಇದು ಮಾಡ್ತಾಳೆ.
ಹ್ಞೂ
ಆ ಥರದ್ದು ಆ ಥರದ್ದು ಪ್ರೀತಿ ಇದ್ರೆ ಹೇಳ್ರಿ ಪ್ರೀತಿ ಮಾಡೋನು. ಅದು ಬಿಟ್ಟು ನೀನು ನನಗೆ ಇಷ್ಟ ಬಂದಿದೆಯಾ, ಲವ್ ಆಟ್ ಫಸ್ಟ್ ಸೈಟ, ನಿನ್ನ ಮನಸ್ಸು ನೋಡಿ ಇಷ್ಟಪಟ್ಟೆ, ಲವ್ ಆಟ್ ಫಸ್ಟ್ ಸೈಟ್ ಒಳಗೆ ಮನಸ್ಸು ಕಾಣಂಗಿಲ್ಲ, ಸೈಟ್ ಒಳಗೆ ಕಾಣೋದು ಫೇಸ್ ಮಾತ್ರ.
ಹೌದು ಹೌದು.
ಇಲ್ಲಿ ಎರಡು ಕಾನ್ಸೆಪ್ಟ್ ನಡೀತಾರೆ ಮೇಡಮ್. ಹೆಂಗಂದ್ರೆ ನನ್ನ ಮುಖ ನೋಡಿ ಅಲ್ಲ ಮನಸ್ಸು ನೋಡಿ ಇಷ್ಟಪಟ್ಟೆ ಅನ್ನೋದು ಕಾನ್ಸೆಪ್ಟ್. ಇನ್ನೊಂದು concept love at first sight ಅನ್ನೋ ಕಾನ್ಸೆಪ್ಟ್.
ಹ್ಞೂ ಹ್ಞೂ ಹ್ಞೂ
ಸೈಟ್ ಒಳಗೆ ಮುಖ ಅಂತೂ ಕಾಣಂಗಿಲ್ಲ, ಅಂದರೆ ಒಂದೇದು ಕ್ಯಾನ್ಸಲ್ ಆಯಿತು. ಇನ್ನು ಮನಸ್ಸೇ ನೋಡ್ತೀನಿ ಅಂತಂದ್ರೆ ನಮ್ಗೆ ಯಾರು ಅಟ್ರಾಕ್ಟ್ ಅನ್ನಿಸ್ತಾರೋ ಅವ್ರ ಜೊತೆ ಮಾತ್ರ ನಾವು ಬೆರಿತೀವಿ ರೀ, ಬೆರ್ತಾಗ ಮಾತ್ರ ಮನಸ್ಸು ಕಾಣೋದು.
ಕರೆಕ್ಟ್ ಕರೆಕ್ಟ್.
ಈ ಎರಡೂ ಇಲ್ಲ, ಲವ್ಗೆ ಪರ್ಟಿಕ್ಯುಲರ್ ಫಾರ್ಮುಲಾನೇ ಇಲ್ಲ.
ಹ್ಞೂ
ಇವೆರಡನ್ನೂ ಸುಮ್ಮನೆ ಅಂದ್ರೆ ಅನ್ನೋದಕ್ಕೊಂದು ವರ್ಡ್ ಇರಲಿ ಅನ್ನೋ ಕಾರಣಕ್ಕೆ ಇಟ್ಕೊಂಡಿರೋದಷ್ಟೇ ಇವು.
ಹ್ಞೂ
ಈಗ ನಮ್ಗೆ ಯಾರು ಅಟ್ರಾಕ್ಟಿವ್ ಅನ್ನಿಸ್ತಾರೆ, ಮೀನ್ಸ್ ಅವರು ಲುಕ್ಸ್ ವೈಸ್ ಆಗಿರ್ಬೋದು ಅಥವಾ ವ್ಯಕ್ತಿತ್ವ ಆಗಿರ್ಬೋದು, ಆಗ ಮಾತ್ರ ನಾನು ನಿಮ್ಮ ಜೊತೆ ಬಂದು ಮಾತಾಡ್ತೀನಿ, ಮಾತಾಡಿ ಒಂದು ಸ್ವಲ್ಪ ದಿನ ಟೈಮ್ ಕಳಿತೀನಿ, ಅವಾಗ ಅರ್ಥ ಆಗುತ್ತೆ ನೀವು ಮನಸ್ಸಾರ ಹೆಂಗಿದ್ದೀರಿ ಅಂತೇಳಿ.
ಹ್ಞೂ ಹ್ಞೂ ಹೌದು.
ಹೌದ್ರಿ? ಇನ್ನು ಫಸ್ಟ್ ಸೈಟ್ ಒಳಗೆ ಏನು ಗೊತ್ತಾಗುತ್ತೆ? ಮತ್ತು ಇನ್ನೊಂದು, ಇಲ್ಲ ಮನಸ್ಸೇ ನೋಡಿ ಹೋಗ್ತೀನಿ ಅಂದರೆ ಒಬ್ಬ ವಿಕಾರವಾಗಿದ್ದಾನ, ಅವ್ನ ಮನಸ್ಸು ಭಾಳ ಒಳ್ಳೇದೈತೆ, ನಾ ಅವ್ರನ್ನ ಟಚ್ ಬಿ ಹತ್ರನೂ ಹೋಗಲ್ಲ.
ಹ್ಞೂ ಹತ್ರನೂ ಹೋಗಲ್ಲ. ಹೌದು,
ಎರಡು ಕಾನ್ಸೆಪ್ಟ್ ರಾಂಗ್ ಹಂಗಂದ್ರೆ. ಯಾವ್ದು ರೈಟ ಅದು ರೈಟ್ ರಾಂಗ್ ಅನ್ನೋದಿಲ್ಲ ಇಲ್ಲಿ. ಲವ್ ಹ್ಯಾಸ್ ನೋ ಫಾರ್ಮುಲಾ, ಹಾಗೆ ಹೋಗ್ತಿರ್ತದೆ ಅದು.
ಅವರವರ ವಿವೇಚನೆಗೆ ಬಿಟ್ಟಿದ್ದು.
ಹಾಂ ಹಾಂ
ಎಸ್, ಕರೆಕ್ಟ್. ಉತ್ತರ ಕರ್ನಾಟಕ ಅಂದರೆ ಜನಪದ ಗೀತೆಗಳ ಸಂಭ್ರಮ.
ಹ್ಞೂ
ನಿಮ್ಮ ಫಿಲಮ್ಗಳಲ್ಲಿ ಸಾಕಷ್ಟು ಜನಪದ ಗೀತೆಗಳನ್ನ ನೀವು ಬಳಕೆ ಮಾಡ್ತೀರಿ. ಈ ಮೂಲಕ ಹಾಡುಗಳು ಅವರನ್ನ ಅವನ್ನ ಬರೆದವರು, ಗಾಯಕರನ್ನ ಪಾಪ್ಯುಲರ್ ಮಾಡ್ತಿದ್ದೀರಿ. ಇಂತಹ ಹಾಡುಗಳನ್ನು ಜನರಿಗೆ ತಲುಪಿಸೋಕೆ ಇದೊಂದು ಒಳ್ಳೆ ಮೀಡಿಯಾ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಮೇಡಮ್. ಈಗ ಹೆಂಗಂದ್ರೆ ಉತ್ತರ ಕರ್ನಾಟಕದ ಜನಪದ ಹಾಡುಗಳು ಈಗ ಕಮರ್ಷಿಯಲ್ ಅದರದ್ದು ಸಕ್ಸಸ್ ನೋಡ್ತೀವಿ ಅಂತಂದ್ರೆ ಸಿನಿಮಾ ಹಾಡುಗಳಿಗಿಂತನೂ ಜಾಸ್ತಿ ವ್ಯೂಸ್ ಪಡ್ಕೊಂಡಿದ್ದವ್ರು.
ಹ್ಞೂ
ಒನ್ ಒನ್ ಫಿಫ್ಟಿ ಮಿಲಿಯನ್ವರೆಗೂ ಹೋಗಿರುವಂಥ ಸಾಂಗ್ಗಳದವ್ರು. One fifty million almost Kannada song ಯಾವುದೂ ಇಲ್ಲ ಅನ್ಸುತ್ತೆ.
ಹಾಂ ವಾಹ್.
ಹಾಂ, ಅಷ್ಟಷ್ಟು ವ್ಯೂಸ್ ಪಡ್ಕೊಂಡಿರೋಂಥ ಸಾಂಗ್ಗಳದಾವ. ಅದ್ರೊಳಗೆ ಹೆಂಗಾಗತ್ತೆ, ನಮ್ಮ ಆಡು ಭಾಷೆ ಒಳಗೆ ಒಂದು ಕಥೆನ ಹೇಳ್ತಾರೆ ಅವರು. ಅದು ಭಾಳ ಇಷ್ಟ ಆಗುತ್ತೆ ನನಗೆ. ಮೊದಲಿಂದನೂ ನಾನು ಸಣ್ಣವಿದ್ದಾಗಿಂದನೂ ಶಬ್ಬೀರ್ ಡಾಂಗಿ ಅವ್ರು ಬರ್ದಂಥ ಒಂದು ಹಾಡಿತ್ತು ರೀ.
ಹ್ಞೂ
ಏನಂದ್ರೆ ನೀವು ಕೇಳಿರ್ತೀರಿ ಮೋಸ್ಟ್ಲಿ, ಈ ಕಡೆ ಸೌದವ್ರು ಇರೋದ್ರಿಂದ ಗೊತ್ತಿರಾಕಿಲ್ಲ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ ಅಂತ.
ಹ್ಞೂ
ಈ ಹಾಡ ಎಷ್ಟರ ಮಟ್ಟಿಗೆ ಅವತ್ತಿನ ದಿನಕ್ಕೆ ಹುಚ್ಚಿಡಿಸ್ಬಿಟ್ಟಿತ್ತಪ್ಪ ಅಂತಂದ್ರೆ ಎಷ್ಟು ಕೇಳಿದ್ರು ವಾಪಸ್ ವಾಪಸ್ ಅದನ್ನೇ ಕೇಳ್ತಿದ್ರಿ. ಇವತ್ತಿನ ಹಾಡುಗಳೊಳಗೆ ಸ್ವಲ್ಪ ಸಾಹಿತ್ಯ ಅಶ್ಲೀಲವಾಗಿ ಬರತೈತಿ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾತುಗಳದಾವ ಈ ಈಗಿನ ಈ ಜಾನಪದದೊಳಗೆ. ಆದ್ರೆ ಅದನ್ನು ಬಿಟ್ಟು ಅದ್ಭುತವಾದಂಥ ಹಾಡುಗಳು ಇವತ್ತಿಗೂ ಬರತ್ತಾವ.
ಹ್ಞೂ
ನಮ್ಮ ಎಚ್ ಬಿ ಪರೀಟ್ ಅವ್ರು ಹಾಡಿರುವಂಥ ಹಾಡುಗಳಾಗಿರ್ಬೋದು, ಭಾಳ ಚಂದ ಸಾಂಗ್ಗಳು ರೀ.
ಹ್ಞೂ
ಅವತರನ್ನ ಕೇಳ ನಾನು ಅನ್ಕೋತೀನಿ, ಅವತರ ನಾನು ಯೂಸ್ ಮಾಡ್ಕೊಂಡು ನಾವು ಅವ್ನ ಬೆಳೆಸೋದಲ್ಲ, ಅವು ಅಷ್ಟು ಮಜಾ ಅದಾವ. ಅವು ಇದ್ರನ್ನ ಸಿನಿಮಾಕ್ಕೊಂದು ಕಳೆ ಸಿಗುತ್ತೆ.
ನಿಜ.
ಹಾಂ ರೀ.
ವಾವ್, ನಿಜ ಸರ್. ನೀವು ಹೇಳ್ದಂಗೆನೇ ಬಹುಶಃ ಈಗ ಈ ಕಡೆ ಪ್ರಾಂತ್ಯದೊಂದು ಹಾಡಿರುತ್ತೆ, ಅದು ಆ ಕಡೆ ಪ್ರಾಂತ್ಯದವ್ರಿಗೆ ಗೊತ್ತಿರಲ್ವೇನೋ, ಆ ಕಡೆದ ಹಾಡುಗಳು ನಮಗೆ ಗೊತ್ತಿರಲ್ವೇನೋ.
ಹ್ಞೂ ಹ್ಞೂ
ಸೊ ಈ ಥರ ಸಿನಿಮಾಗಳ ಮೂಲಕ ಅಥವಾ ಶಾರ್ಟ್ ಫಿಲಮ್ಗಳ ಮೂಲಕ ಎಲ್ಲರೂ ಎಲ್ಲ ಹಾಡುಗಳನ್ನು ತಿಳ್ಕೊಳ್ತಾರೆ.
ಹಾಂ,
ಆ್ಯಂಡ್ ಆ ಹಾಡುಗಳು ಅಷ್ಟೇ ಮಧುರವಾಗಿರುತ್ತೆ ಕೇಳೋದಕ್ಕೆ.
ಕೇಳಿ ಮಸ್ತ್ ರೀ ಅದು.
ಆ್ಯಂಡ್ ನಿಜ.
ಅದೊಂದು ಅದೊಂದು ಫೀಲೇ ಬೇರೆ. ನೀವು ನೀವು ಟ್ರೈ ಮಾಡಿರಿ ಒಂದು ಸಲ ಯಾವಾಗಾದರೂ, ಯಾವಾದ್ರು ಮಸ್ತೊಂದು ಲವ್ ಸಾಂಗ್ ಹಾಕೊಂಡು ಕೇಳ್ರಿ. ನಿಮಗೆ ಭಾಷೆ ತಿಳಿಲಿಲ್ಲ ಅಂದ್ರೆ ಅದು ಅರ್ಥ ಆಗಂಗಿಲ್ಲ ಅಷ್ಟೇ.
ಹ್ಮ್ ಹಾಂ, ಬಹುಶಃ ಕೇಳ್ತಾ ಕೇಳ್ತಾ ನಮಗೂ ಅರ್ಥ ಆಗುತ್ತೆ, ಪದಗಳು ಸ್ವಲ್ಪ ನಮಗೂ ಫೆಮಿಲಿಯರ್ ಆಗ್ತಾ ಹೋಗುತ್ತೆ ಅನ್ಸುತ್ತೆ.
ಹಾಂ, ಅರ್ಥ ಆಗುತ್ತೆ. ಹಾಂ, ಆಲ್ಮೋಸ್ಟ್ ಸೌತ್ದವ್ರು ಕೇಳಿರುವಂಥ ಜಾನಪದ ಹಾಡುಗಳು ಯಾವಂದ್ರೆ ಸಿನಿಮಾಕ್ಕೆ ಯೂಸ್ ಮಾಡಿರು, ಸಿನಿಮಾಕ್ಕೆ ಯೂಸ್ ಮಾಡಿರೋ ಮಾತ್ರ ಕೇಳಿದಾರೆ.
ಕರೆಕ್ಟ್,
ಅದನ್ನು ಬಿಟ್ಟು ಭಾಳ ಅದಾವ್ರಿ ಇಲ್ಲಿ.
ಹೌದು
ಹಾಂ, ಭಜನಾ ಪದ ಅದು ಇದು ಅಂತೇಳಿ ಅದೊಂದು ಅದೊಂಥರ ಭಾರಿ ಚಂದ.
ಹೌದು, ಕೇಳ್ದಾಗ್ಲೇ ಮಜಾ ಅದು.
ಹ್ಞೂ ಹ್ಞೂ
ಹೌದು ಸರ್. ಹತ್ತು ಹದಿನೈದು ನಿಮಿಷಗಳ ಶಾರ್ಟ್ ಫಿಲಮ್ಗಳನ್ನ ಮಾಡಿದವರು ಈಗ ನಲ್ವತ್ತು ನಿಮಿಷದವರೆಗೂ ಬರೆದಿದ್ದೀರಿ. ಈ ಪ್ರಾಸೆಸ್ ಹೇಗಿರುತ್ತೆ? ಈಗ ಒಂದು ಟೀಮ್ ಆಗಿ ನೀವು ಕೆಲಸ ಮಾಡ್ತೀರಾ, ಇದು ತ್ರೈ ತಯಾರಿ, ರೈಟಿಂಗು, ಎಕ್ಸಿಕ್ಯೂಷನು, ಸೊ ಈ ಎಂಟೈರ್ ಪ್ರಾಸೆಸ್, ಒಂದು ಶಾರ್ಟ್ ಫಿಲ್ಮ್ ಮಾಡೋದು ಪ್ರಾಸೆಸ್ ಬಗ್ಗೆ ಹೇಳಿ, ಹಾಗೂ ನಿಮ್ಮ ಟೀಮ್ ಬಗ್ಗೆ ಹೇಳಿ ನಮಗೆ.
ಇದು ನಲ್ವತ್ತ್ಮೂರು ನಿಮಿಷದ ಫಸ್ಟ್ ಏನಲ್ರಿ. ಇದ್ರಾಗ ಇದಕ್ಕಿಂತ ಬಿಫೋರ್ ಐವತ್ತು ನಿಮಿಷದ ಒಂದು ಮಾಡಿದ್ದೆ.
ಹ್ಞೂ
ಆಮೇಲೆ ಸಿರೀಸ್ ಮಾಡಿ ಎರಡೆರಡು ಎರಡೆರಡು ಅವರ್ದು ಶಾರ್ಟ್ ಫಿಲ್ಮ್ನ ಎಲ್ಲ ಸೇರಿಸಿ ಎರಡೆರಡು ಅವರ್ ಫಿಲ್ಮ್ಗಳನ್ನ ಬಿಟ್ಟಿದ್ದು ಐತೆ ನಮ್ಮದು.
ಓ ಹ್ಞೂ
ಅದು ಒಂದು ಕತಿ ಬಂತು ಅಂತಂದ್ರೆ ನಮ್ಮ ನಮ್ದು ಆಲ್ರೆಡಿ ರೆಡಿಮೇಡ್ ಎಲ್ಲ ಟೀಮ್ ಇರ್ತೈತೆ ರೀ. ಅಂದ್ರೆ ನಮ್ದ್ರೊಳಗೆ ಮೇನ್ ಕ್ಯಾಮ್ರಾ ವರ್ಕ್, ಎಡಿಟಿಂಗ್ ಅಂತ ಮಾಡೋ ನಮ್ಮ ತಮ್ಮ ಅಜಿತ್ ಸಿಂಗಾಡಿ ಅಂತೇಳಿ.
ಹ್ಞೂ ಓಕೆ ಹ್ಞೂ
ಅದಾದಮೇಲೆ ನಮ್ಮ ಪ್ರತಿಯೊಂದಕ್ಕೂ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಇರೋರು ರಾಘು ಕಡ್ಕೋಳ್, ಆನಂದ ಚರಟಿ ಅಂತೇಳಿ. ಇವರು ಆ್ಯಕ್ಟ್ ಮಾಡಂಗಿಲ್ಲ ರೀ ಯಾವತ್ತು, ಏನೇ ಇದ್ರೂ ಅದಕ್ಕೆ ಹಾಜರ್.
ಹ್ಞೂ ಹ್ಞೂ
ಇನ್ನು ಅದು ಬಿಟ್ಟರೆ ನಮ್ಮ ರಾಯಪ್ಪ ಮಾಸ್ತರ,
ಹ್ಞೂ
ಬಿಟ್ಟರೆ ನಮ್ಮ ಪುಂಡ್ಲಿಕನ್ನ, ಚೋಳಾ ಪ್ರಶಾಂತ್ ಅಂತ ಒಬ್ರು ಅದಾರ, ಈಗ ಜಸ್ಟ್ ಕಾಲ್ ಮಾಡಿದ್ರು ಅವರು.
ಹ್ಞೂ
ಅದಾದಮೇಲೆ ಪ್ರವೀಣ್ ಪಿ ಕೆ ಅಂತ. ಮತ್ತು ಒಂದು ಮೊದಲೊಂದು ಅಂದರೆ ಈಗ ಇನ್ನೊಂದು YouTube ಚಾನಲ್ ಮಾಡ್ಕೊಂಡು ನಮ್ಮ ಅಮೀಶ್ ಶುರ್ಪಾಲಿ ಅಂತೇಳಿ ನಮ್ಮ ನನ್ನ ನನ್ನ ಫ್ರೆಂಡ್ ರೀ, ಅವರು ಒಂದು YouTube ಚಾನಲ್ ಶುರು ಮಾಡಿದ್ರು.
ಹ್ಞೂ ಹ್ಞೂ
ಈಗ ಅವರು ಮಾಡತ್ತಾರ. ಮೊದಲು ಎಲ್ಲರೂ ಸೇರೇ ಮಾಡ್ತಿದ್ವಿ. ಅಲ್ಲಿ ಅಡವೇಶ, ಉಮೇಶ, ಭಾಳ ಜನ ಎಲ್ಲರೂ ಸೇರಿ ಮಾಡ್ತಿದ್ವಿ ರೀ.
ಹ್ಞೂ ಹ್ಞೂ
ಈಗ ಈಗೇನೈತಿ ಈ ಈ ತಂಡ ಈಗ ಕಂಟಿನ್ಯೂ ಮಾಡತ್ತೀವಿ ನಾವೀಗ.
ಓಕೆ. ಸೊ ಈ ಪ್ರಾಸೆಸ್ ಹೇಗಿರುತ್ತೆ ಸರ್?
ಹಾಂ ಹಾಂ
ಈಗ ಸ್ಟೋರಿಯಿಂದ ಹಿಡಿದು ಶೂಟಿಂಗು, ಆಮೇಲೆ ಎಡಿಟಿಂಗು, ಸೊ ಎಂಟೈರ್ ಪ್ರಾಸೆಸ್ ಬಗ್ಗೆ ನಮಗೊಂದು ಸ್ವಲ್ಪ.
ಭಾಳ ಅಂದ್ರೆ ನಾನು ಇದು ಇದನ್ನು ಹೆಂಗೆ ಅನ್ಸುತ್ತೆ ರೀ ಮೇಡಮ್, ಕೆ ಈಗ ನೀವು ಪ್ರೊಫೆಷ್ನಲಿ ವರ್ಕ್ ಮಾಡ್ತಿದ್ರಿ ಅಂತಂದ್ರೆ ನಿಮ್ಗೆ ಅದು ಹಿಂಗೂ ಮಾಡ್ತಾರ ಅನಿಸ್ಬಿಡುತ್ತೆ.
ಹ್ಞೂ
ಯಾವುದೇ ರೀತಿ ಒಂದು ಈಗ ಮೊನ್ನೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ, ಶೂಟ್ ಮಾಡಿದ್ವಿ ರೀ ಎರಡು ದಿನ. ಅಂದ್ರೆ ಕತೆ ಬರೆದೆ, ಕತೆ ಹೆಂಗೆ ಬರೆದೆ ಅಂದ್ರೆ ಹೀರೋಯಿನ್ ಕ ಕೇಳಿದೆ, ಅವರು ಫ್ರೀ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಎಸ್ ಫ್ರೀ ಅದೇನು ರೀ, ನಾನು ಬರ್ತೀನಿ ರೀ ಅಂತಂದರು. ಕತೆ ಹೇಳ್ರಿ ಅಂದರು. ನಿಮಗೆ ನೀವು ಹೊರಡ್ರಿ ಹೇಳ್ತೀನಿ ಅಂತ. ಯಾಕಂದ್ರೆ ನಾನು ಬರ್ದಿರಲಿಲ್ಲ.
ಹ್ಞೂ
ಅವತ್ತು ನೈಟ್ ಕುಂತು ಕತೆ ಬರೆದೆ. ಕತೆ ಬರೆದು ಅವ್ರು ಕೇಳಿದ್ರು, ಕತೆ ಎಷ್ಟು ಇದು ಕೊಡ್ರಿ, ಸ್ಕ್ರಿಪ್ಟ್ ಕೊಡ್ರಿ, ನಾನು ನೋಡ್ಕೊಂಡ್ಬಿಡ್ತೀನಿ ಅಂತೇಳಿ.
ಹ್ಞೂ
ಡೈಲಾಗ್ ಜಾಸ್ತಿ ಇಲ್ಲರಿ ಮೇಡಮ್, ನೀವು ತಲೆ ಕೆಡಿಸ್ಕೊಬಿಡ್ರಿ ಅಂತೇಳಿ ಶುರು ಮಾಡಿದೆ.
ಹ್ಞೂ ಹ್ಞೂ
ಶುರು ಮಾಡ್ಕೊಂಡು ಎರಡು ದಿನ ಶೂಟ್ ಮಾಡಿದ್ವಿ. ಅದ್ರ ನೆಕ್ಸ್ಟ್ ಡೇ ನಮ್ಮ ತಮ್ಮ ಬಂದೆಲ್ಲ ರಫ್ ಎಡಿಟಿಂಗ್ ಮಾಡಿರ್ತಾನೆ. ಅದ್ರ ನೆಕ್ಸ್ಟ್ ಡೇ ನಾನು ಹೋಗ್ತೀನಿ, ಅದೆಲ್ಲ ಫೈನಲ್ ಎಡಿಟಿಂಗ್ ಮಾಡ್ಕೊಂಡು ಮ್ಯೂಸಿಕ್ ಹಾಕಿ ಏನೇನು ಕೊಡ್ಬೇಕು ಕಲರ್ ಗಿಲರ್ ಎಲ್ಲ ಕೊಟ್ಕೊಂಡು ಎಕ್ಸ್ಪೋರ್ಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀವಿ, ಮುಗ್ದೋಯ್ತು ರೀ.
ಹ್ಞೂ ಹ್ಞೂ ಬಾ, ಇಷ್ಟು ಫಾಸ್ಟಾಗೆಲ್ಲ ಹಿಂಗೆ ಹೇಳ್ಬಿಟ್ರಿ ನೀವು.
ಹಾಂ, ಒಂದು ಶಾರ್ಟ್ ಫಿಲ್ಮಿಗೆ ನಾಲ್ಕು ದಿನ ನಮ್ದು ಮ್ಯಾಕ್ಸಿಮಮ್ ಟೈಮ್ ರೀ.
ವಾವ್.
ರಾಜಿ ಸಿನಿಮಾಗೆ ನಾವು ತೊಗೊಂಡಿದ್ದು ಐದು ದಿನ, ಯಾಕಂದ್ರೆ ಸ್ವಲ್ಪ ಕತೆ ದೊಡ್ಡದು, ಶೂಟಿಂಗು ಸೇರಿಸಿ, ಶೂಟಿಂಗು ಎಡಿಟಿಂಗ್ ಎಲ್ಲ.
ಸೊ ಶೂಟಿಂಗು ಸೇರಿಸಿ ಇದು? ಓ
ಶೂಟಿಂಗ್ ಮುಗೀತು ಅಂದರೆ ಅವತ್ತು ನೈಟ್ ಕಾಪಿ ಆಯಿತು ಅಂದರೆ ನೆಕ್ಸ್ಟ್ ಡೇ ಪೂರ್ತಿ ರಫ್ ಎಡಿಟ್ ಆಗಿರುತ್ತೆ, ಅದ್ರ ನೆಕ್ಸ್ಟ್ ಡೇ ಪೂರ್ತಿ ಫೈನಲ್ ಎಡಿಟ್ ಆಗಿಬಿಡುತ್ತೆ.
ಹ್ಞೂ ಆಮೇಲೆ ನೆಕ್ಸ್ಟ್ ಅಪ್ಲೋಡ್ ಮಾಡಿಬಿಡೋದನ್ನೇ ಅವ.
ಅವತ್ತೇ ಅಪ್ಲೋಡ್ ಆಗಿರುತ್ತೆ ರೀ.
ಓ wow, nice nice.
ಹ್ಞೂ ಹ್ಞೂ ಹಾಂ, ಐದು ದಿನ ರೀ.
ಸೋಷಿಯಲ್ ಮೀಡಿಯಾ ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ನಿಮ್ಮ ಫಿಲ್ಮ್ಗಳಿಗೆ ಬರುವ ನೆಗೆಟಿವ್ ಕಾಮೆಂಟ್ಗಳನ್ನ ನೀವು ಹೇಗೆ ರಿಸೀವ್ ಮಾಡ್ತೀರಾ?
ಒಂದು ಒಂದೇನು ಖುಷಿ ಅಂತಂದ್ರೆ ನೆಗೆಟಿವ್ ಕಮೆಂಟ್ಸ್ ಭಾಳ ಕಮ್ಮಿ ರೀ ನಮಗೆ, ಭಾಳ ಕಮ್ಮಿ.
ಕಮ್ಮಿ, ಓಕೆ.
ನಾನು ನೆಗೆಟಿವ್ ನೋಡಿ ಬೇಜಾರಾಗಿದ್ದಂತರೂ ಯಾವತ್ತೂ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಕಂಟೆಂಟ್ ಒಳ್ಳೇದಿತ್ತು ಅಂದ್ರೆ ಜನ ಅದಕ್ಕೆ ಇದು ಮಾಡಂಗಿಲ್ಲ ಅಂತ.
ಹ್ಞೂ
ಇನ್ನು ಅಪ್ಪಿತಪ್ಪಿ ಏನಾದ್ರು ನೆಗೆಟಿವ್ ಬಂದ್ರೂ ನಾನು ಕಮೆಂಟ್ ಓದೋದು ಭಾಳ ಕಮ್ಮಿ ರೀ.
ಓ
ಈ ಹೆಂಗಂದ್ರೆ ಭಾಳ ಜನ ಬಂದು ಹೇಳ್ಬಿಡ್ತಾರೆ, ಬಂದಿತ್ತು ಅಂದ್ರೆ ಅವರೇ ಹೇಳ್ತಾರೆ ಹಿಂಗೆ ಇಂಥ ಬಂದೈತೆ ನೋಡು ಅದು ಅಂತೇಳಿ.
ಹ್ಞೂ
ಮತ್ತು ಇನ್ನೊಂದು ಅವ್ರನ್ನ ತಲೆಗೆ ಹಾಕೊಂಡ್ರೆ ಕೆಲಸ ಮಾಡೋಕ್ಕಾಗಂಗಿಲ್ಲ ರೀ, ಒಂಥರ ಮೂಡ್ ಮೂಡ್ ಹಾಳಾಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಇನ್ನೊಂದು ಅಂತಾರೆ ನಮ್ಮ ಬಗ್ಗೆ ಅಷ್ಟು ಗೊತ್ತಿರಂಗಿಲ್ಲ. ಅಂದ್ರೆ ಒಂದು ಇಂಗ್ಲೀಷ್ ಒಳಗೆ ಒಬ್ಬ ಯಾರೋ ಒಬ್ಬ ಒಂದು ನಿನ್ ಇದೇ ಥರದ್ದು ಒಂದು ಇಂಟರ್ವ್ಯೂ ಒಳಗೆ ಹೇಳಿದ್ದ, ನನ್ನಿಂದ ಏನಾದ್ರು ಪ್ರಾಬ್ಲಮ್ ಇತ್ತಾರೆ ನಾನು ಕಾಲ್ ಮಾಡು, ನನ್ನ ನಂಬರ್ ನಿನ್ನ ಹತ್ರ ಇಲ್ಲ ಅಂದ್ರೆ ನನ್ನ ಬಗ್ಗೆ ನೀನು ಗೊತ್ತಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಬೇಸಿಕ್ ಅಲ್ಲ, ನಂಬರ್ ಅನ್ನೋದೊಂದು ಬೇಸಿಕ್, ಅದೇ ನಿನ್ನ ಹತ್ರ ಇಲ್ಲ ಅಂತಂದ್ರೆ ನನ್ನ ಬಗ್ಗೆ ಇನ್ನೇನು ಗೊತ್ತಿರಕ್ಕೆ ಸಾಧ್ಯ, ನಿನ್ನ ನನಗೆ ಏನು ಪ್ರಾಬ್ಲಮ್ ಇರೋಕ್ಕೆ ಸಾಧ್ಯ?
ಹ್ಞೂ
ಹಂಗೆ ನನ್ನ ಅವ್ರ ಬಗ್ಗೆ ನನ್ನ ಬಗ್ಗೆ ಅವ್ರ ಪಾಪ ಗೊತ್ತಿರಂಗಿಲ್ಲ, ಏನೋ ಒಂದು ಅನ್ಕೊಂಡಿರ್ತಾರೋ.
ಹ್ಞೂ
ಇನ್ನೊಂದು ಎರಡು ಮೂರು ಸಿನಿಮಾಗಳು ಬಿಟ್ಟೆ ಅಥವಾ ಇನ್ನೊಂದು ಇನ್ನೊಂದು ಸ್ವಲ್ಪ ನಾನು ನೋಡ್ದೆ ಅಂದ್ರೆ ಮತ್ತು ಅದು ಒಪಿನಿಯನ್ ಚೇಂಜ್ ಆಗುತ್ತೆ ಅಷ್ಟೇ ಅನ್ಕೊಂಡು ಸೈಲೆಂಟ್ ಆಗೋದು.
ಓಕೆ. ತುಂಬ ಮನಸ್ಸಿಗೆ ಇಷ್ಟ ಆದಂಥ ಯಾವುದಾದ್ರೂ ಯಾರಾದರೂ ಒಬ್ಬರು ಇದು ಕಾಮೆಂಟ್ ಏನಾದರೂ ನೆನಪಿದೆಯಾ? ತುಂಬ ಮನಸ್ಸಿಗೆ ಮುಟ್ಟಿದಂಥ ಕಾಮೆಂಟ್?
ಬಾ ಭಾಳ ದೊಡ್ಡ ದೊಡ್ಡವ್ರು ಹಾಕ್ತಿರ್ತಾರೆ ಗೊತ್ತಿರೋ, ವಯಸ್ಸಾದವರು ಅವ್ರು ಇವರು, ಅವು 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 ಕಮೆಂಟ್ಸ್ ನಂಗೆ ಭಾಳ ಇಷ್ಟ ಆಗ್ತಾವೆ. ಅಂದ್ರೆ ಅವ್ರ ಲೈಫಿಗೆ ಇದು ಮಾಡಿಕೊಂಡು, ಮತ್ತು ನಾವು ನಮ್ಮ ಫ್ರೆಂಡ್ಸ್ ಗ್ರೂಪ್ನಾಗ ಕುಂತಾಗ ನಾವು ಒಂದು ಕಮೆಂಟಿಗೆ ಭಾಳ ಖುಷಿ ಪಡ್ತಿರ್ತೀವಿ ಎಲ್ಲರೂ.
ಹ್ಞೂ.
ಯಾರೋ ಅದು ಹಾಕಿರ್ತಾರೆ, ನೀವು ತುಂಬ ಕ್ಯೂಟ್ ಕಾಣ್ತಿದ್ದೀರ ಅಂತ ಇಷ್ಟು ಅನ್ನೋದು ಅದನ್ನು ಅದನ್ನ
ಅಯ್ಯೋ, ನಾಚಿಕೆ ಆಗುತ್ತಾ ನಿಮಗೆ? ಬ್ಲಶ್ ಆಗ್ತೀರಾಗ?
ಇಲ್ಲ, ಇದು ನನ್ನ ನನ್ನ ಕಮೆಂಟ್ ಒಳಗೆ ಬರುವಂತಾನೆ ಅತಿ ದೊಡ್ಡ ಸುಳ್ಳು ಕಮೆಂಟ್ ಇದು. ಇದನ್ನ ಇದು ಆದ್ರೆ ಅದಕ್ಕೊಂದು ಸ್ವಲ್ಪ ಹೊತ್ತು ನಗ್ತೀವಿ, ಮತ್ತೆ ಕೆಲಸ ಶುರು ಮಾಡ್ತೀವಿ.
ಅಯ್ಯೋ ಸರ್, ಏನು ಗೊತ್ತಾ, ಒಂದು ಇಂಗ್ಲೀಷಲ್ಲಿ ಒಂದು ಮಾತು ಇದನ್ನು ಹೇಳ್ತೀನಿ ನಾನು, beauty lies in the eyes of the beholder. ನೀವು ಎಷ್ಟೊಂದು ಜನ ಕ್ಯೂಟಾಗಿ ಕಾಣ್ತೀರಾ ಸರ್ ನೀವು.
ಅದು ಅದನ್ನೇ ಅದೇ ಅವ್ರು ಅಷ್ಟು ಕ್ಯೂಟ್ ಇದಾರೆ ಅಂತ ಅಂತ ಅರ್ಥ ರೀ, ಅಂದ್ರೆ ಕಮೆಂಟ್ ಹಾಕೋರು.
ಅಯ್ಯೋ ವಾವ್ ಸರ್, ನಿಜವಾಗ್ಲೂ ನಿಮ್ಮ ಮಾತು ಕೇಳ್ತಿದ್ರೆ ನೀವು ತುಂಬ ಕ್ಯೂಟ್ ಅನ್ಸುತ್ತೆ.
ಇನ್
ಎಷ್ಟು ಕ್ಯೂಟಾಗಿ ನಾಚ್ಕೋತಾ ಇದ್ದೀರಾ ಬೇರೆ ನೀವು. ಸರ್, ಗರ್ಲ್ ಫ್ರೆಂಡ್ ಇದ್ದಾರಾ ಅಥವಾ ಇನ್ನೂ ಇಲ್ಲ?
ಇಲ್ರಿ ಇನ್ನ ಹ್ಞೂ
ನೋಡಿ, ಗರ್ಲ್ ಫ್ರೆಂಡ್ ಇದ್ಮೇಲೆ ಅವಾಗ ಇದೆಲ್ಲ ಕಾಂಪ್ಲಿಮೆಂಟ್ ಜಾಸ್ತಿ ಬರುತ್ತೆ ಅನ್ಸುತ್ತೆ ಇನ್ನು ಅವಾಗ. ಓಕೆ.
ಇಲ್ಲ, ಅವ್ರಿಗೆ ಏನಾಗ್ಬಿಡುತ್ತೆ ಆಗ ಅನ್ಲೇಬೇಕು, ಆಪ್ಷನ್ ಇರಂಗಿಲ್ಲ ಅವ್ರಿಗೆ.
ಅಯ್ಯಯ್ಯೋ, ಅದು ಬೇಕು ಬೇಡ ಎರಡೂ ಅಂತಾರೆ ಅವಾಗ.
ಈಗ ನಾನು ಭಾಳ ಸಲ ನಮ್ಮ ಫ್ರೆಂಡ್ಸ್ಗೆ ಅಂತಿರ್ತೀವಿ, ಅಂದರೆ ನಮ್ಮ ಫ್ರೆಂಡ್ದು ಎಲ್ಲ ಈಗ ಇತ್ತೀಚೆಗೆ ಮದುವೆ ಆಯಿತು, ಅವರು ಅಂತಿರ್ತಾರೆ ಯಾವಾಗಾರ ಕಾಲ್ ಮಾಡಿದಾಗ ನಾವೆಲ್ಲ ಕುಂತಿರ್ತೀವಲ್ರಿ, ಕುಂತಾಗ ಎಲ್ಲೆದಿಯಪ್ಪಿ ಎಲ್ಲೆದಿ ಮುದ್ದು ಹಿಂಗದು ಏನೋ ಒಂದು ಅಂದ್ರು ಅಂದ್ರೆ ನಾನು ನೀ ಯಾವ ಆ್ಯಂಗಲ್ಲೇ ಮುದ್ದು ಕಣತಿ ಹೇಳು ನನಗೆ.
ಹಾಂ. ಅಯ್ಯಯ್ಯೋ ಸರ್, ನಿಮಗೆ ಮುದ್ದು ಥರ ಕಾಣಿಸ್ತಾ ಇರ್ಬೋದು, ಪಾಪ ಅವ್ರ ವೈಫ್ ಕಾಣಿಸ್ತಾರೋ ಏನೋ ಮುದ್ದಾಗಿ. ಹಾಂ ನೋಡಿ, ಈಗ ನಿಮ್ಮ ವೈಫ್ ಬಂದಾಗ ಅವ್ರು ನೀವು ಫೋನಲ್ಲಿ ಹೇಳ್ತೀರಲ್ಲ, ಅವಾಗ ಅವ್ರು ನಿಮಗೆ ಕೇಳ್ತಾರೆ.
ನಾನು ಅದೇ ಅನ್ನೋದು ರೀ, ಆಪ್ಷನ್ ಇರಂಗಿಲ್ಲಲ್ಲ.
ಹಾಂ. ಸೊ ಇವಾಗ ನಾವು ಕಾದ್.
ಇನ್ನೊಂದು ನಾನು ನಾನು ಕಮೆಂಟ್ ಅನ್ನೋಂಥ ವಿಚಾರ ಬಂದ್ರೆ ಈ ಥರದ್ದು ಹೇಳಿ ಹೇಳಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂತಂದ್ರೆ ಅಷ್ಟೇ ರೀ, ಅದು ಅದು ಆ ಟೈಮಿಗೆ ನಗೋದಕ್ಕಷ್ಟೇ ಯೂಸ್ ಆಗಬೇಕು ಅಥವಾ ಖುಷಿ ಪಡೋದಕ್ಕಷ್ಟೇ ಯೂಸ್ ಆಗ್ಬೇಕು ಬಿಟ್ರೆ ಅದು ನನ್ನ ಕೆಲಸಕ್ಕೆ ಎಫೆಕ್ಟ್ ಮಾಡುತ್ತಂದ್ರೆ ಅದು ಬೇಡ ಬೇಡ.